ಹೊನಗೊನ್ನೆ ಸೊಪ್ಪು ಹೋದ ಕಣ್ಣು ಬರಿಸಿತು ಎಂಬ ಗಾದೆ ಮಾತಿದೆ. ಈ ಗಾದೆ ಮಾತೆಲ್ಲ ನೀವು ಅರ್ಥ ಮಾಡ್ಕೋಬಹುದು. ಹೊನಗೊನ್ನೆ ಸೊಪ್ಪು ನಮ್ಮ ಆರೋಗ್ಯಕ್ಕೆ, ಅದರಲ್ಲೂ ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಅಂತ. ಹೊನಗೊನ್ನೆ ಸೊಪ್ಪನ್ನ ಸಂಸ್ಕೃತದಲ್ಲಿ ಮತ್ಸ್ಯಾಕ್ಷಿ ಅಂತ ಕರೀತಾರೆ. ನಮ್ಗೆ ಈಸಿಯಾಗಿ ಮತ್ತೆ ಅಗ್ಗವಾಗಿ ಸಿಗುವಂತಹ ಸೊಪ್ಪು ಹೊನಗೊನ್ನೆ ಸೊಪ್ಪು. ಇದು ಉಷ್ಣ ಪ್ರದೇಶದಲ್ಲಿ, ಅಂದ್ರೆ ಉಷ್ಣವಾಗಿರುವಂತಹ ಪ್ರದೇಶದಲ್ಲಿ, ನಮ್ಮ ಹೊಲ ಗದ್ದೆಗಳಲ್ಲಿ ಆ ಮತ್ತೆ ತೋಟಗಳಲ್ಲಿ, ಬಯಲು ಪ್ರದೇಶಗಳಲ್ಲಿ ವ್ಯಾಪಕವಾಗಿ ನಮ್ಗೆ ಇದು ತುಂಬಾ ಈಸಿಯಾಗಿ ನಮ್ಗೆ ಕೈಗೆಟಕೋ ರೀತಿಯಲ್ಲಿ ಹೊನಗೊನ್ನೆ ಸೊಪ್ಪು ಸಿಗುತ್ತೆ. ಮತ್ತೆ ನಾವು ಹೇಗೆ ಹೊನಗೊನ್ನೆ ಸೊಪ್ಪನ್ನ ಮನೆ ಮದ್ದಾಗಿ ಬಳಸ್ಕೊಂಡು ಅನೇಕ ಕಾಯಿಲೆಗಳನ್ನ ನಾವು ಮನೆಯಲ್ಲೇ ಗುಣಪಡಿಸ್ಕೊಳ್ಬೋದು, ಅದ್ರಲ್ಲೂ ನಮ್ಮ ಕಣ್ಣಿನ ಆರೋಗ್ಯವನ್ನ ಹೇಗೆ ನಾವು ಹೆಚ್ಚಿಸ್ಕೊಳ್ಬೋದು, ಕಣ್ಣಿಗೆ ಸಂಬಂಧಪಟ್ಟ ಸಮಸ್ಯೆನ ಹೊನಗೊನ್ನೆ ಸೊಪ್ಪಿನಿಂದ ಹೇಗೆ ಹೋಗಲಾಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಒಂದ್ ಹಿಡಿ ಹೊನಗೊನ್ನೆ ಸೊಪ್ಪು ತಗೊಳ್ಳಿ, ಒಂದ್ ನಾಲ್ಕು ಎಸ್ಲು ಬೆಳ್ಳುಳ್ಳಿ ತಗೊಳ್ಳಿ. ಹೊನಗೊನ್ನೆ ಸೊಪ್ಪನ್ನ ಚೆನ್ನಾಗಿ ಜಜ್ಜಿ ಅದ್ರ ರಸ ತಗೊಂಡು ಒಂದ್ ನಾಲ್ಕು ಎಸ್ಲು ಬೆಳ್ಳುಳ್ಳಿ ಜೊತೆ ಬೆಳ್ಳುಳ್ಳಿನೂ ಸ್ವಲ್ಪ ಚೆನ್ನಾಗಿ ಅರ್ದು ಅದ್ ಬರುವಂತಹ ಒಂದು ಮಿಶ್ರಣನ ಆ ಹೊನಗೊನ್ನೆ ಸೊಪ್ಪನ್ನ ಜಜ್ಜಿ ತಗೊಂಡಂತಹ ರಸದೊಂದಿಗೆ ಮಿಶ್ರಣ ಮಾಡಿ ತಗೊಳ್ಳೋದ್ರಿಂದ ಹಳೆ ಕೆಮ್ಮು, ನೆಗಡಿ ಮತ್ತೆ ಜ್ವರ ಇಂಥ ಸಮಸ್ಯೆನ ನಾವು ಮನೆಯಲ್ಲೇ ನಿವಾರಣೆ ಮಾಡ್ಕೋಬಹುದು. ಕೆಲವೊಬ್ರಿಗೆ ಡೆಲಿವರಿ ಆದ್ಮೇಲೆ ಹಾಲು ಬರ್ತಾ ಇರಲ್ಲ, ಮತ್ತೆ ಇನ್ ಕೆಲವೊಬ್ರಿಗೆ ಹಾಲು ಬಂದ್ರುನು ಮಗುವಿಗೆ ಸಾಕಾಗ್ತಾ ಇರಲ್ಲ. ಇಂಥವ್ರು ಏನ್ ಮಾಡ್ಬೇಕು ಅಂದ್ರೆ ಪ್ರತಿದಿನ ಹೊನಗೊನ್ನೆ ಸೊಪ್ಪಿನ ಪಲ್ಯನ ತಿನ್ನೋದ್ರಿಂದ ನಮ್ಗೆ ಹಾಲನ್ನ ಉತ್ಪತ್ತಿ ಮಾಡುವ ಗ್ರಂಥಿನ ಹೊನಗೊನ್ನೆ ಸೊಪ್ಪಲ್ಲಿರುವಂತಹ ಪೋಷಕಾಂಶಗಳು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಬಾಣಂತಿಯರ್ಗೆ ಹಾಲು ಹೆಚ್ಚುತ್ತೆ. ನಾನ್ ಮೊದ್ಲೇ ಹೇಳ್ದೆ ನಿಮ್ಗೆ ಹೊನಗೊನ್ನೆ ಸೊಪ್ಪು ಎಸ್ಪೆಷಲಿ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ. ಕಣ್ಣಿನಲ್ಲಿ ನಮ್ಗೆ ಉರಿ ಬರ್ತಾ ಇದ್ರೆ ಅಥವಾ ನೀರು ಬರ್ತಾ ಇದ್ರೆ, ಮತ್ತೆ ತಿರುಳು ಬರ್ತಾ ಇರುತ್ತೆ ಕೆಲವೊಬ್ರಿಗೆ, ಆ ತಿರುಳು ಬರ್ತಾ ಇದ್ರೆ, ಮತ್ತೆ ಕಣ್ಣಿನಲ್ಲಿ ಪೊರೆ ಇದ್ರೆ, ಮತ್ತೆ ದುರ್ಮಾಂಸ ಏನಾದ್ರೂ ಬೆಳ್ದಿದ್ರೆ, ನಾವು ಒಟ್ಟಾರೆ ನಮ್ ಕಣ್ಣಿನ ಸಮಸ್ಯೆ ಏನಾದ್ರೂ ನಮ್ಗೆ ಕಾಡ್ತಾ ಇದ್ರೆ ನಾವು ನಿಯಮಿತವಾಗಿ ಹೊನಗೊನ್ನೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ಬೋದು ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಈ ಕಣ್ಣಿಗೆ ಸಂಬಂಧಪಟ್ಟ ನನ್ ಮೇಲೆ ಹೇಳಿದ್ದ ಎಲ್ಲ ಸಮಸ್ಯೆಗಳಿಂದ ನಾವು ಪರಿಹಾರನ ಕಂಡ್ಕೋಬಹುದು. ಕೆಲವ್ರಿಗೆ ಮೂಲವ್ಯಾಧಿ ಸಮಸ್ಯೆ ಇರುತ್ತೆ, ಅಂದ್ರೆ ಪೈಲ್ಸ್ ಇರುತ್ತೆ. ಇಂಥವ್ರು ಇವ್ರಿಗೆ ಮೋಷನ್ ಮಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ, ಆ ಜಾಗದಲ್ಲಿ ಗಂಟಿರುತ್ತೆ, ನೋವಾಗ್ತಾ ಇರುತ್ತೆ, ಮತ್ತೆ ತುಂಬಾ ರಕ್ತಸ್ರಾವ ಆಗ್ತಾ ಇರುತ್ತೆ. ಇಂಥವ್ರು ಪ್ರತಿದಿನ ಸಾಯಂಕಾಲ ಹೊನಗೊನ್ನೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ, ಜ್ಯೂಸ್ ಮಾಡ್ಕೊಂಡು ಪ್ರತಿದಿನ ಸೇವಿಸೋದ್ರಿಂದ ಮೂಲವ್ಯಾಧಿಯಿಂದ ಬರ್ತಾ ಇರುವಂತಹ ನೋವು ಮತ್ತೆ ಗಂಟು, ರಕ್ತಸ್ರಾವ ಎಲ್ಲ ಕಡಿಮೆ ಆಗಿ ಮೂಲವ್ಯಾಧಿಯಿಂದ ಬರುವಂತಹ ಸಮಸ್ಯೆಯಿಂದ ಪರಿಹಾರನ ಕಂಡುಕೊಳ್ಬೋದು. ಹೊನಗೊನ್ನೆ ಸೊಪ್ಪಿನಿಂದ ಕಣ್ಣಿನ ಕಾಡಿಗೆನ ತಯಾರಿಸ್ತಾರೆ. ಇದನ್ನ ನಾವು ಹಚ್ಕೊಳ್ಳೋದ್ರಿಂದ ಕಣ್ಣಿನ ಸೌಂದರ್ಯ ಹೆಚ್ಚೋದಲ್ಲದೆ ಕಣ್ಣಿಂದ ಬರುವಂತಹ ಸಮಸ್ಯೆ ಅಂದ್ರೆ ಕಣ್ಣು ಉರಿತಾ ಇರುತ್ತೆ ಮತ್ತೆ ಕಣ್ಣಲ್ಲಿ ನೀರ್ ಸುರಿತಾ ಇರುತ್ತೆ. ಇಂಥ ಸಮಸ್ಯೆನ ನಾವು ಹೊನಗೊನ್ನೆ ಸೊಪ್ಪಿನ ಕಾಡಿಗೆ ಹಚ್ಕೊಳ್ಳೋದ್ರಿಂದ ಪರಿಹಾರನ ಕಂಡುಕೊಳ್ಬೋದು. ಹೊನಗೊನ್ನೆ ಸೊಪ್ಪಿನಲ್ಲಿ ನಾರಿನಂಶ ಹೇರಳವಾಗಿರೋದ್ರಿಂದ ನಮ್ಗೇನಾದ್ರೂ ಅಜೀರ್ಣ ಸಮಸ್ಯೆ ಆಗ್ತಾ ಇದ್ರೆ ಮತ್ತೆ ನಮ್ ಕರುಳಿನಲ್ಲಿ ಪಚನ ಕ್ರಿಯೆ ಸರಿಯಾಗಿ ಆಗಿಲ್ಲ ಅಂತಂದ್ರೆ ಒಂದ್ ಪ್ರತಿದಿನ ಹೊನಗೊನ್ನೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ ಕರುಳಿನಲ್ಲಿ ಬೊವೆಲ್ ಮೂವ್ಮೆಂಟು ಸರಿಯಾಗೋದ್ರಿಂದ ಮಲಬದ್ಧತೆ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು. ಮತ್ತೆ ನಮ್ಗೇನಾದ್ರೂ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ ಇದ್ರೆ ನಾವು ಪ್ರತಿದಿನ ಹೊನಗೊನ್ನೆ ಸೊಪ್ಪಿನ ಜ್ಯೂಸ್ ಕುಡಿಯೋದ್ರಿಂದ ಮತ್ತೆ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದನೂ ಕೂಡ ನಮ್ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ. ಹೊನಗೊನ್ನೆ ಸೊಪ್ಪನ್ನ ನಿಯಮಿತವಾಗಿ ಸೇವಿಸ್ತಾ ಬಂದ್ರೆ ನಮ್ಮ ಚರ್ಮದಲ್ಲಿರುವಂತಹ ಹಳೆ ಕಲೆಗಳು ಮತ್ತೆ ಧೂಳಿನಿಂದ ಆಗುವಂತಹ ಮೊಡವೆಗಳು ಈ ಎಲ್ಲ ಸಮಸ್ಯೆಯಿಂದ ನಾವು ಪರಿಹಾರ ಕಂಡುಕೊಳ್ಬೋದು ಮತ್ತೆ ನಮ್ಮ ಮುಖದ ಸೌಂದರ್ಯ ಹೆಚ್ಚುತ್ತೆ. ಕೆಲವ್ರಿಗೆ ಮೂತ್ರ ವಿಸರ್ಜನೆ ಸಮಸ್ಯೆ ಇರುತ್ತೆ, ಅವ್ರಿಗೆ ಮೂತ್ರ ವಿಸರ್ಜನೆ ಮಾಡಕ್ ಆಗ್ತಾ ಇರಲ್ಲ ಮತ್ತೆ ತುಂಬಾ ಉರಿ ಬರ್ತಾ ಇರುತ್ತೆ. ಅಂಥವ್ರು ಒಂದ್ ಹಿಡಿಯಷ್ಟು ಹೊನಗೊನ್ನೆ ಸೊಪ್ಪನ್ನ ತಗೊಂಡು ಅದ್ರ ರಸ ತಗೊಂಡು ಅದನ್ನ ಕಾಲ್ ಲೀಟ್ರು ಆಡಿನ ಹಾಲಿನ ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮೂತ್ರ ವಿಸರ್ಜನೆಯಿಂದ ಬರುವಂತಹ ನೋವು ನಿವಾರಣೆ ಆಗುತ್ತೆ ಮತ್ತೆ ಸಲೀಸಾಗಿ ಮೂತ್ರ ವಿಸರ್ಜನೆನ ಮಾಡ್ಬೋದು. ಒಂದ್ ಹಿಡಿ ಹೊನಗೊನ್ನೆ ಸೊಪ್ಪಿನ ರಸ ಮತ್ತೆ ಒಂದ್ ಹಿಡಿ ಮೂಲಂಗಿ ಸೊಪ್ಪಿನ ರಸನ ತಗೊಂಡು ಅದಕ್ಕೆ ಒಂದ್ ಚಿಟಿಕೆಯಷ್ಟು ಸೈಂಧವ ಲವಣನ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ಮೂರನ್ನು ಕುಡಿಯೋದ್ರಿಂದ ಮೂಲವ್ಯಾಧಿಯಿಂದ ಬರ್ತಾ ಇರುವಂತಹ ನೋವನ್ನ ನಿವಾರಣೆ ಮಾಡ್ಕೋಬಹುದು. ಹೊನಗೊನ್ನೆ ಸೊಪ್ಪಿನ ರಸದಿಂದ ರಸದಲ್ಲಿ ಉತ್ರಾಣಿ ಬೇರ್ನ ತೇಯ್ದು ಅದರಿಂದ ಬರೋ ಮಿಶ್ರಣನ ನಮ್ ಕಣ್ಣಿಗೆ ಹಚ್ಚೋದ್ರಿಂದ ಕಣ್ಣಿನ ಪೊರೆನ ನಾವು ನಿವಾರಣೆ ಮಾಡ್ಕೋಬಹುದು. ಒಂದ್ ಎರಡು ಹಿಡಿಯಷ್ಟು ಹೊನಗೊನ್ನೆ ಸೊಪ್ಪನ್ನು ತಗೊಂಡು ಅದಕ್ಕೆ ಆರತಿ ಮಾಡೋ ಕರ್ಪೂರನ ಒಂದು ಅವರೆಕಾಳಷ್ಟು ಗಾತ್ರದ್ದು ತಗೊಂಡು ಹೊನಗೊನ್ನೆ ಸೊಪ್ಪು ಜೊತೆ ಹಾಕೊಂಡು ಅದನ್ನ ಚೆನ್ನಾಗಿ ಆ ನಯವಾಗಿ ಅರ್ದು ನಮ್ಮ ಮೈಯಲ್ಲಿ ಎಲ್ಲಾದ್ರೂ ಗಾಯಗಳಾಗಿದ್ರೆ ಯಾವ ರೀತಿ ಗಾಯ ಆಗಿದ್ರು ಕೂಡ ಇದನ್ನ ಲೇಪನ ಮಾಡಿದ್ರೆ ಆ ಗಾಯ ನಮ್ಗೆ ತುಂಬಾ ಬೇಗ ವಾಸಿಯಾಗುತ್ತೆ. ಮಕ್ಕಳಲ್ಲಿ ಉರಿ ಮೂತ್ರದ ಸಮಸ್ಯೆ ಇದ್ರೆ ಹೊನಗೊನ್ನೆ ಸೊಪ್ಪಿನ ಬೇರ್ನ ಆಡಿನ ಹಾಲಿನಲ್ಲಿ ಅರ್ದು ಕುಡ್ಸೋದ್ರಿಂದ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತೆ ದೊಡ್ಡವ್ರಿಗೆ ಕೂಡ ಉರಿ ಮೂತ್ರ ಆಗ್ತಾ ಇರುತ್ತೆ ಮತ್ತೆ ಯೂರಿನ್ ಅನ್ಕಂಟ್ರೋಲ್ಡ್ ಇರುತ್ತೆ, ಅಂದ್ರೆ ಕಂಟ್ರೋಲ್ ಅಲ್ಲಿ ಇರಲ್ಲ. ಇಂಥವ್ರಿಗೂ ಕೂಡ ಆಮ್ ಹೊನಗೊನ್ನೆ ಸೊಪ್ಪಿನ ಬೇರ್ನ ಆಡಿನ ಹಾಲಿನಲ್ಲಿ ಅರ್ದು ಕುಡಿಯೋದ್ರಿಂದ ಇವ್ರಿಗೂ ಕೂಡ ಮೂ ಉರಿ ಮೂತ್ರ ಸಮಸ್ಯೆ ನಿವಾರಣೆ ಆಗುತ್ತೆ. ಹೊನಗೊನ್ನೆ ಸೊಪ್ಪನ್ನ ಬೇರ್ ಸಹಿತ ಕಿತ್ಕೊಳ್ಳಿ. ಅದು ನಮ್ಗೆ ಒಂದ್ ಪಾವಷ್ಟು ರಸ ಬರ್ಬೇಕು. ಒಂದ್ ಪಾವ್ ರಸದಷ್ಟು ತಗೊಂಡು ಮತ್ತೆ ಒಂದ್ ಪಾವು ಎಳ್ಳೆಣ್ಣೆನ ಎರಡನ್ನು ಹೊನಗೊನ್ನೆ ಸೊಪ್ಪಿನ ರಸ ಮತ್ತೆ ಎಳ್ಳೆಣ್ಣೆ ಎರಡನ್ನೂ ಮಿಶ್ರಣ ಮಾಡಿ ಅದನ್ನ ಕುದಿಸ್ಕೊಳ್ಳಿ. ಆ ರಸ ಎಲ್ಲ ಇಂಗೋವರೆಗೂ ಚೆನ್ನಾಗಿ ಕುದಿಸಿ ಶೋಧಿಸಿ ಇಟ್ಕೊಳ್ಳಿ. ಇದನ್ನ ನಾವು ಮಕ್ಳಿಗೆ ಮತ್ತೆ ನಾವು ಮನೆಯಲ್ಲಿ ನಾವು ದೊಡ್ಡವರು ಯಾರಾದ್ರೂ ಹಾಕೋಬಹುದು. ಹಾಕೊಂಡ್ರೆ ನಮ್ಗೆ ಇರುವಂತಹ ಉಷ್ಣದಿಂದ ಬರುವಂತಹ ಕಣ್ಣು ಉರಿ ಮತ್ತು ಕಣ್ಣಲ್ಲಿ ನೀರ್ ಬರ್ತಾ ಇದ್ರೆ ಮತ್ತೆ ಕಣ್ಣಲ್ಲಿ ತಿರುಳು ಬರ್ತಾ ಇದ್ರೆ ಈ ಎಲ್ಲ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತೆ ನಮ್ಮ ಮೆದುಳಿನ ಆರೋಗ್ಯಕ್ಕೂ ಕೂಡ ಈ ಎಣ್ಣೆ ತುಂಬಾ ಒಳ್ಳೇದು. ಮತ್ತೆ ನಮ್ಮ ಕಣ್ಣಿನ ತೇಜಸ್ಸು ಕೂಡ ಇದರಿಂದ ಹೆಚ್ಚುತ್ತೆ. ಈ ಎಣ್ಣೆನ ನಾವು ಸುಟ್ಟ ಗಾಯಗಳಿಗೂ ಕೂಡ ಹಚ್ಬೋದು. ಇದರಿಂದ ಅದ್ರನ್ನು ಗಾಯದಿಂದ ಆಗುವಂತಹ ಉರಿ ಕಡಿಮೆ ಆಗುತ್ತೆ ಮತ್ತೆ ಗಾಯ ಬೇಗ ವಾಸಿಯಾಗುತ್ತೆ. ಇದಿಷ್ಟು ಹೊನಗೊನ್ನೆ ಸೊಪ್ಪಿನಿಂದ ನಮ್ಮ ದೇಹಕ್ಕೆ ಮತ್ತೆ ನಮ್ಮ ಕಣ್ಣಿಗೆ ಆಗುವಂತಹ ಉಪಯೋಗಗಳು. ಇದನ್ನ ನೀವು ಉಪಯೋಗಿಸ್ಕೊಂಡು ನಿಮ್ಮ ಮತ್ತೆ ನಿಮ್ಮ ಮನೆಯವರ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.